ನಮಸ್ಕಾರ ಸ್ನೇಹಿತರೆ, ಸ್ಯಾಂಡಲ್ವುಡ್ನ ಡಿಕೆಡಿ ಶೋ ಈ ಸಲ ಪವರ್ಫುಲ್ ಆಗಿದೆ. ವಾರ ವಾರಕ್ಕೂ ಇದರ ಸಂಚಲನ ಜೋರಾಗುತ್ತಿದೆ. ನಾನ್ ಡ್ಯಾನ್ಸರ್ ಕಾನ್ಸೆಪ್ಟ್ ಅನ್ನ ಈ ಸಲದ ಈ ಶೋ ಹೆಚ್ಚು ಕುತೂಹಲ ಕೆರಳಿಸುತ್ತಿದೆ. ಕಳೆದ ವಾರ ಸಿಂಗರ್ ರೆಮೋ ಮೋಡಿ ಮಾಡಿದ್ದರು. ಆದರೆ ಈ ವಾರದ ಶೋದಲ್ಲಿ ಆರ್ಯವರ್ಧನ್ ಎಲ್ಲರಿಗೂ ಶಾಕ್ ಕೊಟ್ಟಿದ್ದಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಅಪ್ಪು ಚಿತ್ರದ ತಾಲಿಬಾನ್ ಅಲ್ಲ ಅಲ್ಲ ಹಾಡಿಗೇನೆ ಮಸ್ತ್ ಡ್ಯಾನ್ಸ್ ಮಾಡಿದ್ದಾರೆ. ಇದನ್ನ ನೋಡಿದ ಶಿವರಾಜ್ ಕುಮಾರ್ ಫುಲ್ ಶಾಕ್ ಆಗಿದ್ದಾರೆ. ಅಲ್ಲಿರೋ ಇತರ ಸ್ಪರ್ಧಿಗಳು ಆಶ್ಚರ್ಯಪಟ್ಟಿದ್ದಾರೆ. ರಕ್ಷಿತಾ ಪ್ರೇಮ್ ಕೂಡ ಥ್ರಿಲ್ ಆಗಿದ್ದಾರೆ. ಈ ಮೂಲಕ ಡಿಕೆಡಿ ಈ ವಾರ ಪವರ್ಫುಲ್ ಡ್ಯಾನ್ಸ್ ಮೂಲಕ ಎಲ್ಲರ ಗಮನ ಸೆಳೆಯಲಿದೆ. ಬಿಗ್ ಬಾಸ್ ನಲ್ಲಿ ಆರ್ಯವರ್ಧನ್ ತಮ್ಮದೇ ಛಾಪು ಮೂಡಿಸಿದ್ದರು. ತಮ್ಮದೇ ಶೈಲಿಯಲ್ಲಿಯೇ ಎಲ್ಲರ ಮನ ಸೆಳೆದಿದ್ದರು. ಆದರೆ ಅಲ್ಲಿಂದ ಬಂದ್ಮೇಲೆ ಏನೋ ಆಗುತ್ತದೆ ಅಂದುಕೊಂಡಿದ್ದರು ಅನ್ನಿಸುತ್ತದೆ. ಆದರೆ ಏನೂ ಆಗ್ಲೇ ಇಲ್ಲ ಬಿಡಿ. ಹಾಗನ್ನೋ ಹೊತ್ತಿಗೆ ಆರ್ಯವರ್ಧನ್ ಇದೀಗ ಡಿಕೆಡಿ ಶೋಗೆ ಬಂದಿದ್ದಾರೆ. ಇದು ಹೆಸರೇ ಹೇಳುವಂತೆ ಡ್ಯಾನ್ಸ್ ಶೋ ಆಗಿದೆ. ಆದರೆ ಇಲ್ಲಿ ಆರ್ಯವರ್ಧನ್ ಡ್ಯಾನ್ಸ್ ಮಾಡ್ತಾರಾ ಅನ್ನೋ ಕುತೂಹಲ ಇತ್ತು. ಜನರಿಗಷ್ಟೇ ಅಲ್ಲ, ಸ್ವತಃ ಕಾರ್ಯಕ್ರಮದ ನಿರ್ಣಾಯಕರಿಗೂ ಒಂದು ಡೌಟ್ ಇತ್ತು. ಆದರೆ ಇದೀಗ ಡಿಕೆಡಿಯಲ್ಲಿ ಆರ್ಯವರ್ಧನ್ ತಮ್ಮ ಶಾಕಿಂಗ್ ಡ್ಯಾನ್ಸ್ ಮೂಲಕ ಎಲ್ಲರೂ ಉಬ್ಬೇರಿಸೋ ಹಾಗೆ ಡ್ಯಾನ್ಸ್ ಮಾಡಿದ್ದಾರೆ. ಆರ್ಯವರ್ಧನ್ ಸಖತ್ ಡ್ಯಾನ್ಸ್ ಮಾಡಿದ್ದಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಅಪ್ಪು ಚಿತ್ರದ ತಾಲಿಬಾನ್ ಅಲ್ಲ ಅಲ್ಲ ಹಾಡಿಗೆ ಆರ್ಯವರ್ಧನ್ ಇದೀಗ ಡ್ಯಾನ್ಸ್ ಮಾಡಿದ್ದಾರೆ. ಸ್ಪ್ಲಿಟ್ ಸೇರಿದಂತೆ ಇತರ ಸ್ಟೆಪ್ ಗಳನ್ನ ಆರ್ಯವರ್ಧನ್ ಇಲ್ಲಿ ಮಾಡಿದ್ದಾರೆ. ಆರ್ಯವರ್ಧನ್ ಡ್ಯಾನ್ಸ್ ಮಾಡಿರೋದು ಎಲ್ಲರಿಗೂ ಆಶ್ಚರ್ಯ ಮೂಡಿಸಿದೆ. ಆದರೆ ಆರ್ಯವರ್ಧನ್ ಮಾಡಿರೋ ಅಭ್ಯಾಸ ಎಲ್ಲರೂ ಮೆಚ್ಚಿಕೊಳ್ಳುವಂತೇನೆ ಇದೆ. ಡ್ಯಾನ್ಸ್ಗಾಗಿಯೇ ಹೆಚ್ಚಿನ ಟೈಮ್ ಕೊಟ್ಟಿರೋ ಆರ್ಯವರ್ಧನ್ ಇದೀಗ ಎಲ್ಲರ ಮೆಚ್ಚುಗೆಗೂ ಪಾತ್ರರಾಗಿದ್ದಾರೆ. ಆರ್ಯವರ್ಧನ್ ಡ್ಯಾನ್ಸ್ ಇದೀಗ ಈ ವಾರದ ಸಂಚಿಕೆಯಲ್ಲಿ ಪ್ರೋಮೋ ಆಗಿದೆ. ಅಂದ್ರೆ ಒಳ್ಳೆ ಕಂಟೆಂಟ್ ಇದೆ ಅಂತಲೇ ಅರ್ಥ ನೋಡಿ. ಹಾಗಾಗಿಯೇ ಅಧಿಕೃತವಾಗಿಯೇ ಬಂದಿರೋ ಈ ಒಂದು ಪ್ರೋಮೋ ಇದೀಗ ಹೆಚ್ಚು ಗಮನ ಸೆಳೆಯುವಂತೆ ಇದೆ. ಇದನ್ನ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಶೇರ್ ಮಾಡಲಾಗಿದೆ. ಆರ್ಯವರ್ಧನ್ ಅವರ ಈ ಡ್ಯಾನ್ಸ್ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.